ಭಾವನಾತ್ಮಕ ಕಥೆಗಳು. ಒಮ್ಮೆ ಗುರುಗಳು ಶ್ರೀಮಂತ ಕುಟುಂಬಕ್ಕೆ ಸೇರಿದ ಯುವ ಶಿಷ್ಯನೊಂದಿಗೆ ವಾಕಿಂಗ್ಗೆ ಹೊರಟರು. ಅವನು ದಾರಿಯಲ್ಲಿ ಬಿದ್ದಿದ್ದ ಒಂದು ಜೊತೆ ಹಳೆಯ ಬೂಟುಗಳನ್ನು ನೋಡಿದನು. ಅದು ಬಹುಶಃ ಹತ್ತಿರದ ಹೊಲದಲ್ಲಿ ಕೆಲಸ ಮಾಡುವ ಬಡ ಕೂಲಿಗಾರನಿಗೆ ಸೇರಿದ್ದು. ಅವನು ಈಗ ತನ್ನ ಕೆಲಸ ಮುಗಿಸಿ ಮನೆಗೆ ಮರಳಲು ತಯಾರಿ ನಡೆಸುತ್ತಿದ್ದನು. ಶಿಷ್ಯನು ತಮಾಷೆಯ ಬಗ್ಗೆ ಯೋಚಿಸಿ ಶಿಕ್ಷಕರಿಗೆ ಹೇಳಿದನು, ಗುರುಗಳೇ, ನಾವು ಈ ಪಾದರಕ್ಷೆಗಳನ್ನು ಎಲ್ಲೋ ಬಚ್ಚಿಟ್ಟು ಪೊದೆಗಳ ಹಿಂದೆ ಅಡಗಿಕೊಳ್ಳಬಾರದು. ಆ ಕಾರ್ಮಿಕನು ತನ್ನ ಪಾದರಕ್ಷೆಗಳನ್ನು ಇಲ್ಲಿ ಕಾಣದೆ ಗಾಬರಿಯಾದಾಗ ತುಂಬ ಖುಷಿಯಾಗುತ್ತದೆ. ಆಗ ಗುರುಗಳು ಗಂಭೀರವಾಗಿ ಹೇಳಿದರು, ಬಡವನ ಜೊತೆಗೆ ಇಂತಹ ಕಚ್ಚಾ ಹಾಸ್ಯ ಮಾಡುವುದು ಸರಿಯಲ್ಲ. ನಾವು ಈ ಬೂಟುಗಳಲ್ಲಿ ಕೆಲವು ನಾಣ್ಯಗಳನ್ನು ಏಕೆ ಹಾಕಬಾರದು ಮತ್ತು ಅದು ಕಾರ್ಮಿಕನ ಮೇಲೆ ಏನು ಪರಿಣಾಮ ಬೀರುತ್ತದೆ ಎಂದು ರಹಸ್ಯವಾಗಿ ಕೂತು ನೋಡಬಹುದು. ಶಿಷ್ಯನು ಹಾಗೆಯೇ ಮಾಡಿದನು ಮತ್ತು ಇಬ್ಬರೂ ಹತ್ತಿರದ ಪೊದೆಗಳಲ್ಲಿ ಅಡಗಿಕೊಂಡರು. ಆ ಕಾರ್ಮಿಕನು ಬೇಗನೆ ತನ್ನ ಕೆಲಸವನ್ನು ಮುಗಿಸಿ ಶೂ ಇರುವ ಜಾಗಕ್ಕೆ ಬಂದನು. ಶೂಗೆ ಒಂದು ಕಾಲು ಹಾಕಿದ ತಕ್ಷಣ ಅವನಿಗೆ ಏನೋ ಕಷ್ಟ ಅನಿಸಿತು. ಬೇಗನೆ ತನ್ನ ಕಾಲಲ್ಲಿದ್ದ ಬೂಟುಗಳನ್ನು ತೆಗೆದುಕೊಂಡು ಒಳಗಡೆ ಕೆಲವು ನಾಣ್ಯಗಳು ಇದ್ದುದನ್ನು ನೋಡಿ ಬಹಳ ಆಶ್ಚರ್ಯಪಟ್ಟು ಆ ನಾಣ್ಯಗಳನ್ನು ಕೈಗೆ ತೆಗೆದುಕೊಂಡು ಬಹಳ ಎಚ್ಚರಿಕೆಯಿಂದ ತಿರುಗಿಸಿದನು ಮತ್ತು ವೀಕ್ಷಿಸಲು ಪ್ರಾರಂಭಿಸಿದನು. ನಂತರ ಅವನು ಸುತ್ತಲೂ ನೋಡಲಾರಂಭಿಸಿದನು. ಯಾರೂ ಕಾಣಿಸಲಿಲ್ಲ. ಆದ್ದರಿಂದ ಅವನು ತನ್ನ ಜೇಬಿನಲ್ಲಿ ಆ ನಾಣ್ಯಗಳನ್ನು ಹಾಕಿಕೊಂಡನು. ಈಗ ಅವನು ತನ್ನ ಇನ್ನೊಂದು ಶೂ ಅನ್ನು ಎತ್ತಿದನು. ಅದರಲ್ಲಿಯೂ ಕೂಡ ನಾಣ್ಯಗಳು ಇದ್ದವು. ಕಾರ್ಮಿಕನು ಭಾವುಕನಾದನು. ಅವನ ಕಣ್ಣಲ್ಲಿ ನೀರು ಬಂದಿತು. ಅವನು ತನ್ನ ಕೈಗಳನ್ನು ಮಡಚಿ ತಲೆ ಎತ್ತಿ ನೋಡಿ ಹೇಳಿದನು, ಓ ದೇವರೇ, ಈ ಸಮಯೋಚಿತ ಸಹಾಯಕ್ಕಾಗಿ ನಾನು ಆ ಅಪರಿಚಿತ ಸಹಾಯಕನಿಗೆ ಕೃತಜ್ಞನಾಗಿದ್ದೇನೆ. ಅವನ ಸಹಾಯ ಮತ್ತು ದಯೆಯಿಂದಾಗಿ ಇಂದು ನನ್ನ ಅನಾರೋಗ್ಯದ ಹೆಂಡತಿಗೆ ಔಷಧಿಯನ್ನು ಪಡೆಯಲು ಸಾಧ್ಯವಾಗುತ್ತಿದೆ ಮತ್ತು ಹಸಿದ ಮಕ್ಕಳಿಗೆ ಬ್ರೆಡ್ ಪಡೆಯಲು ಸಾಧ್ಯವಾಗುತ್ತಿದೆ. ಕೂಲಿಕಾರನ ಮಾತು ಕೇಳಿ ಶಿಷ್ಯನ ಕಣ್ಣುಗಳು ತುಂಬಿ ಬಂದವು. ಗುರುಗಳು ಶಿಷ್ಯನಿಗೆ ಹೇಳಿದರು, ಶೂ ಅಲ್ಲಿ ನಾಣ್ಯವನ್ನು ಹಾಕುವುದು ನಿನಗೆ ತಮಾಷೆಯ ವಿಷಯ. ಆದರೆ ಅದರಿಂದ ಆ ಕೂಲಿಕಾರನಿಗೆ ಎಷ್ಟು ಸಂತೋಷವನ್ನು ನೀಡುತ್ತಿದೆ ಅಲ್ಲವೇ ಎಂದು ಹೇಳಿದರು. ಶಿಷ್ಯನು ಹೇಳಿದನು, ಇಂದು ನೀವು ನನಗೆ ಕಲಿಸಿದ ಪಾಠವನ್ನು ನನ್ನ ಜೀವನದುದ್ದಕ್ಕೂ ನಾನು ಮರೆಯುವುದಿಲ್ಲ.
ಸ್ವೀಕರಿಸುವುದಕ್ಕಿಂತ ಕೊಡುವುದೇ ಹೆಚ್ಚು ಹಿತವೆಂಬ ಹಿಂದೆಂದೂ ಅರ್ಥವಾಗದ ಆ ಪದಗಳ ಅರ್ಥ ಇಂದು ನನಗೆ ಅರ್ಥವಾಯಿತು. ಕೊಡುವ ಆನಂದ ಅಪರಿಮಿತ, ಕೊಡುವುದು ದೇವರು. ಸ್ನೇಹಿತರೆ, ನಿಜವಾಗಿಯೂ ಕೊಡುವ ಸಂತೋಷಕ್ಕಿಂತ ದೊಡ್ಡ ಸಂತೋಷವಿಲ್ಲ. ಈ ಪಾಠದಿಂದ ಕಲಿಯುವುದೇನೆಂದರೆ, ನಾವು ಖಂಡಿತವಾಗಿಯೂ ನಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಏನನ್ನಾದರೂ ದಾನ ಮಾಡಬೇಕು ಮತ್ತು ಅಗತ್ಯವಿರುವ ಜನರಿಗೆ ಸಹಾಯ ಮಾಡಬೇಕು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.